ಇನ್ನು chikodi lok sabha ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ ಘೋಷಣೆ ಆಗಿದೆ. ಇವತ್ತು annasaheb jolle ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಯಿತು. ಆದರೆ ಈ ಒಂದು ಘೋಷಣೆ ಈಗ ಒಂದಷ್ಟು ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಟಿಕೆಟ್ ನೀಡಿದಿರೋ ನೀಡಿರೋ ಬಗ್ಗೆ ಮರುಪರಿಶೀಲನೆ ಆಗಬೇಕು ಅನ್ನೋದೀಗ ಮನವಿ ಬರ್ತಿರೋದು. annasaheb jolle ಅವರಿಗೆ ಟಿಕೆಟ್ ಅನ್ನ ಇವತ್ತು ಘೋಷಣೆ ಮಾಡಲಾಯಿತು. ಏಪ್ರಿಲ್ ನಾಲ್ಕರವರೆಗೆ ಕಾದು ನೋಡಿ ಅಂತ ಕೂಡ ಹೇಳಿದಾರಂತೆ. ಟಿಕೆಟ್ ಮರುಪರಿಶೀಲನೆ ಮಾಡಬೇಕು ಅಂತ yeddyurappa ನವರಿಗೆ ಮನವಿಯನ್ನ ಮಾಡಿಕೊಂಡಿರೋದು ಶಾಸಕ umesh katti. umesh katti ಅವರು yeddyurappa ನವರ ಆಪ್ತರು ಕೂಡ ಹೌದು. ಈ ಒಂದು ವಿಚಾರದಲ್ಲಿ ಒಂದಷ್ಟು ಮರುಪರಿಶೀಲನೆ ಆಗ್ಬೇಕಂದ್ರೆ ಚೇಂಜಸ್ ಮಾಡಬೇಕಾಗತ್ತೆ ಅಂತ ಬೆಲ್ಲದ ಬಾಗೇವಾಡಿಯ ತಮ್ಮ ನಿವಾಸದಲ್ಲಿ ಪ್ರಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ನಾಲ್ಕರವರೆಗೆ ಕಾದು ನೋಡಿ ಅಂತ ಕೂಡ umesh katti ಅವರು ಅಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಅವ್ರ ಸಹೋದರನಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಒಂದು ಒಂದಷ್ಟು ಪ್ರಯತ್ನಗಳು ಮಾಡಿದ್ರು ಅವರು. ಆದ್ರೆ ಇವತ್ತು ಅನೌನ್ಸ್ಮೆಂಟ್ ಚೇಂಜ್ ಆಯ್ತು. annasaheb ಉತ್ಸಾಹ ನೋಡಿ ಟಿಕೆಟ್ ಅನ್ನ ಕೊಟ್ಟಿರ್ಬೋದು. ಬೆಳಗಾವಿಯಲ್ಲಿ ಹುಕ್ಕೇರಿ ಶಾಸಕ umesh katti ಮಾತನ್ನ ಹೇಳಿದ್ದಾರೆ. ಏಪ್ರಿಲ್ ನಾಲ್ಕರವರೆಗೆ ಕಾದ್ ನೋಡಿ ಏನೇನು ಬದಲಾವಣೆ ಆಗುವಂತ ಚಾನ್ಸಸ್ ಇದೆ. ಈಗಾಗಲೇ ಬಿ ಎಸ್ ವೈ ಅವರಿಗೆ ನಾನು ತಿಳಿಸಿದ್ದೀನಿ ಇದರ ಬಗ್ಗೆ. ಅವರ ಉತ್ಸಾಹವನ್ನು ನೋಡಿ annasaheb jolle ಅವರಿಗೆ ಕೊಟ್ಟಿರ್ಬೋದು. ಆದ್ರೆ ಅವರು ಈಗ ಅವರ ಸಹೋದರನಿಗೆ ಟಿಕೆಟ್ ಕೊಡಬೇಕು ಅಂತ ಬಹಳಷ್ಟು ಪ್ರಯತ್ನಗಳನ್ನ ಅಲ್ಲಿ ಮಾಡ್ತಾ ಇದ್ರು. ಜೊತೆಗೆ annasaheb jolle ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದಂತ ಹಿನ್ನೆಲೆ ಇದರ ಬಗ್ಗೆ ಮರುಪರಿಶೀಲನೆ ಮಾಡಬೇಕು, ಗೆಲ್ಲುವಂತ ಅಭ್ಯರ್ಥಿ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ಒಮ್ಮೆ ನೋಡಿ, ಇಲ್ಲೂ ಕೂಡ ಒಂದಷ್ಟು ಗ್ರೌಂಡ್ ರಿಪೋರ್ಟ್ ಅನ್ನ ಪಡೀರಿ ಅಥವಾ ಇಲ್ಲಿನ ನಾಯಕರ ಜೊತೆ ಕೂಡ ಮಾತಾಡಬೇಕಾಗತ್ತೆ ಅಂತ ಕೂಡ ಬಿ ಎಸ್ ವೈ ಅವರಿಗೆ ಮನವರಿಕೆ ಮಾಡಿದ್ದಾರೆ. ಏಪ್ರಿಲ್ ನಾಲ್ಕರವರೆಗೆ ಕಾದು ನೋಡಿ ಅಂತ ಕೂಡ ಹೇಳಿದ್ದಾರೆ. ಬೆಲ್ಲದ ಬಾಗೇವಾಡಿಯ ತಮ್ಮ ನಿವಾಸದಲ್ಲಿ ಈ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಈಗಾಗಲೇ ರಾಜ್ಯದ ನಮ್ಮ ನಾಯಕರಂತ yeddyurappa ನವರಿಗೆ ಮರುಪರಿಶೀಲನೆ ಮಾಡ್ಬೇಕಂತ ವಿನಂತಿ ಮಾಡಿ ಮಾಡಿದ್ದೀನಿ. ಇನ್ನೂ ನಾಲ್ಕನೇ ತಾರೀಕುವರೆಗೆ ಕೊನೆಯ ದಿನ ಇರೋದ್ರಿಂದ ಮರುಪರಿಶೀಲನೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾಗುವವರೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಬಾರ್ದು ನಾನಿದ್ದೀನಿ. ಕಳೆದ ಐದು ವರ್ಷ ಹಿಂದೆ ರಮೇಶ್ ಕತ್ತಿ ಚಿಕ್ಕೋಡಿ ಮತಕ್ಷೇತ್ರದಿಂದ ಲೋಕಸಭಾ ಸದಸ್ಯನಾಗಿ ಒಳ್ಳೆಯ ಕೆಲಸ ಮಾಡೋದ್ರ ಜೊತೆಗೆ ಇಡೀ ಕ್ಷೇತ್ರವನ್ನು ಪ್ರತಿ ವರ್ಷ, ಅಂದರೆ ಐದು ವರ್ಷದ ಇದ್ದಂಥ ಅವಧಿಯಲ್ಲಿ ಪ್ರತಿ ವರ್ಷ ಪೂರ್ತಿ ಕ್ಷೇತ್ರವನ್ನು ಅಡ್ಡಾಡಿ ಜನರಿಗೆ ಭೇಟಿಯಾಗುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅದನ್ನು ನೆನೆಗೊಂಡು ಜನ ರಮೇಶ್ ಕತ್ತಿ ನಿಲ್ಲಬೇಕಂತ ಆಸೆ ಪಟ್ಟಿದ್ದಾರೆ. ಅದನ್ನು ಮರುಪರಿಶೀಲನೆ ಮಾಡೋಕ್ಕಂತೇಳಿ ರಾಜ್ಯದ ನಮ್ಮ ಅಧ್ಯಕ್ಷ ಅಂತ yeddyurappa ಅವರಿಗೆ ವಿನಂತಿ ಮಾಡಿದ್ದೀನಿ. ಅದ್ರ ಬಗ್ಗೆ ಇನ್ನೆರಡು ದಿನಗಳಲ್ಲಿ ಅವರು ಅದಕ್ಕೆ ಮರುಪರಿಶೀಲನೆ ಬಗ್ಗೆ ತಿಳಿಸ್ತಾರೆ ಅಂತೇಳಿ ಆಸೆ ಇಟ್ಕೊಂಡಿದ್ದೀವಿ.
ಸರ್, ಎಲ್ಲೋ annasaheb jolle ಅವ್ರು ಮೂರು ಬಾರಿ ಸೋತವ್ರು ಸರ್. ಜಿಲ್ಲಾ ಪಂಚಾಯತಿ ಹಿಡ್ಕೊಂಡು ಎರಡು ಬಾರಿ ಎಮ್ ಎಲ್ ಎ ಸೋತವ್ರು ಸರ್. ಯಾವ ಕಾರಣಕ್ಕಾಗಿ ಅವ್ರನ್ನ?
ಈಗ ನಮ್ಮ ಪಕ್ಷದ ಅಭ್ಯ ಈಗ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಮರುಪರಿಶೀಲನೆಗೆ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದ್ದೀನಿ.
ಹ್ಞೂ ಸರ್.
ಕಾದು ನೋಡೋಣ, ನಾಲ್ಕರವರೆಗೆ ಮತ್ತೇನು ಚೇಂಜ್ ಆದರೆ ನೋಡೋಣ. ಮರುಪರಿಶೀಲನೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದ್ವಿ, ಮರುಪರಿಶೀಲನೆ ಮಾಡ್ತಾರೆ, ಸರಿಯಾದ ನಿರ್ಣಯ ಕೈಗೊಳ್ತಾರೆ ಅಂತ ಆಸೆ ಇದೆ. ಆಸೆಯೊಂದಿಗೆ ಸುಮ್ಮನಾಗಿ ಪಕ್ಷದ ಕೆಲಸ.
ಸಿದ್ದು ಶಾಸಕ umesh katti ಅವರ ಮಾತು. ಅವ್ರು ಹೇಳೋ ಪ್ರಕಾರ ಮರುಪರಿಶೀಲನೆ ಆಗಬೇಕು, ಏನಿವಾಗ annasaheb jolle ಅವರಿಗೆ ಕೊಡಲಾಗಿದೆ, ಇದರ ಬಗ್ಗೆ ನಾನು ಮನವಿ ಮಾಡಿದ್ದೀನಿ ಬಿ ಎಸ್ ವೈ ಅವರ ಬಳಿ ಅಂತ ಹೇಳಿದ್ದಾರೆ.